ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷದ ಮೊದಲ ಸೂರ್ಯಗ್ರಹ ಮಹಾಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನು ಅರಿತುಕೊಳ್ಳಲಿದ್ದು ಇಲ್ಲಿ ತನ್ನ ರಾಶಿ ಪರಿವರ್ತನೆ ಜತೆಗೆ ಮಕರ ಸಂಕ್ರಮಣದ ಮಹಾಪರ್ವವನ್ನು ರೂಪಿಸಲಿರುವ ಸೂರ್ಯದೇವನ ವಿಶೇಷ ಪ್ರಭಾವಗಳು ಪ್ರತ್ಯೇಕ ರೂಪದಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಿವೆ ಇಲ್ಲಿ ಸೂರ್ಯದೇವನ ಪಥ ಬದಲಾವಣೆಯ ಪ್ರಕ್ರಿಯೆಯಿಂದಾಗಿ ಮಿಥುನ ರಾಶಿಯ ಜಾತಕದವರು ಹೊಂದಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ ವೀಕ್ಷಕರೇ ನವಗ್ರಹಗಳ ರಾಜ ಜಗತ್ತಿಗೆ ಊರ್ಜೆಯನ್ನು ಕರುಣಿಸುವ ಸೂರ್ಯದೇವನು ಈಗ ತನ್ನ ರಾಶಿಯಲ್ಲಿ ಮಹಾಪರಿವರ್ತನೆ ಮಾಡಲಿದ್ದಾನೆ ಸಾಮಾನ್ಯವಾಗಿ ಸೂರ್ಯದೇವನು ಪ್ರತಿ ತಿಂಗಳು ಕೂಡ ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದುತ್ತಾನಾದರೂ ವರ್ಷದ ಮೊದಲ ತಿಂಗಳು ಅಂದರೆ ಜನವರಿಯ ತಿಂಗಳಿನಲ್ಲಿ ಹೊಂದುವ ರಾಶಿ ಪರಿವರ್ತನೆಯು ಅತಿ ಹೆಚ್ಚು ಮಹತ್ವಪೂರ್ಣವಾಗಿರುತ್ತದೆ ಜನವರಿಯ ತಿಂಗಳಿನಲ್ಲಿ ಸೂರ್ಯದೇವನು ಮಕರ ರಾಶಿಯನ್ನ ಪ್ರವೇಶಿಸುವ ಮೂಲಕ ಮಕರ ಸಂಕ್ರಮಣದ ಮಹಾಪರ್ವವನ್ನು ರೂಪಿಸುವುದರ ಜೊತೆಗೆ ತನ್ನ ಚಲನೆಯ ಪಥವನ್ನು ಸಹ ಪರಿವರ್ತಿಸುತ್ತಾನೆ ಈ ಕಾರಣಕ್ಕಾಗಿ ಜನವರಿ ತಿಂಗಳಿನಲ್ಲಿ ಸೂರ್ಯದೇವನ ರಾಶಿ ಪರಿವರ್ತನೆಯೊಂದಿಗೆ ಪ್ರಕೃತಿಯಲ್ಲಿಯೂ ಬದಲಾವಣೆಗಳು ಕಂಡುಬರುತ್ತವೆ ವಾತಾವರಣದಲ್ಲಿ ವ್ಯತ್ಯಾಸಗಳು ನಿರ್ಮಾಣಗೊಳ್ಳುತ್ತವೆ ಹೀಗಾಗಿ ಜನವರಿ ತಿಂಗಳಿನಲ್ಲಿ ಉಂಟಾಗುವ ಸೂರ್ಯದೇವನ ರಾಶಿ ಪರಿವರ್ತನೆಯ ಪ್ರಕ್ರಿಯೆ ಹೆಚ್ಚು ಮಹತ್ವವನ್ನು ಹೊಂದಿರುತ್ತದೆ ಇನ್ನು ಪ್ರಸ್ತುತ ಸೂರ್ಯದೇವನು ರಾಶಿ ಚಕ್ರದ ಒಂಬತ್ತನೇ ರಾಶಿಯಾಗಿರುವ ರಾಶಿಯಲ್ಲಿ ವಿರಾಜಮಾನನಾಗಿರಲಿದ್ದು ಈಗ ಜನವರಿ ತಿಂಗಳಿನ ಹದಿನಾಲ್ಕನೇ ತಾರೀಕಿನ ದಿನದ ಬೆಳಗ್ಗೆ ಧನು ರಾಶಿಯಿಂದ ನಿರ್ಗಮಿಸುವ ಮೂಲಕ ಮಕರ ರಾಶಿಯನ್ನ ಪ್ರವೇಶ ಮಾಡಲಿದ್ದಾನೆ ಇಲ್ಲಿ ಯಾವಾಗ ಸೂರ್ಯದೇವನು ಮಕರ ರಾಶಿಯನ್ನ ಪ್ರವೇಶಿಸುತ್ತಾನೋ ಆಗ ಮಕರ ಸಂಕ್ರಾಂತಿಯ ಪರ್ವ ಆರಂಭಗೊಳ್ಳುತ್ತದೆ ಈ ದಿನವನ್ನು ನಾಡಿನಾದ್ಯಂತ ಸುಗ್ಗಿ ಹಬ್ಬದ ರೂಪದಲ್ಲಿಯೂ ಸಂಭ್ರಮಿಸಲಾಗುತ್ತದೆ ಇದರ ಹೊರತಾಗಿ ಸೂರ್ಯದೇವನು ಸಹ ನವಗ್ರಹಗಳಲ್ಲಿ ಹೆಚ್ಚು ಶಕ್ತಿಶಾಲಿ ಗ್ರಹನಾಗಿರುವುದರ ಜೊತೆಗೆ ತನ್ನ ಪ್ರತ್ಯೇಕ ರಾಶಿ ಪರಿವರ್ತನೆಯಿಂದ ಜೀವನ ಜಗತ್ತಿನ ಮೇಲೆ ವಿಶೇಷ ಪ್ರಭಾವ ಬೀರುವ ಗ್ರಹನಾಗಿದ್ದಾನೆ ಹೀಗಾಗಿ ಇಲ್ಲಿ ಸೂರ್ಯದೇವನ ರಾಶಿ ಪರಿವರ್ತನೆಯೂ ಹೆಚ್ಚು ಮಹತ್ವಪೂರ್ಣವೆನಿಸಿಕೊಳ್ಳುತ್ತದೆ ಹಾಗಾದರೆ ಬನ್ನಿ ಇಲ್ಲಿ ಪ್ರಸ್ತುತ ಮಕರ ರಾಶಿಗೆ ಪರಿವರ್ತನೆ ಹೊಂದಲಿರುವ ಸೂರ್ಯದೇವನು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಯಾವೆಲ್ಲ ಫಲಗಳನ್ನು ಪ್ರದಾನ ಮಾಡಲಿದ್ದಾನೆ ಅನ್ನೋದೆಲ್ಲವನ್ನ ಈಗ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ ವೀಕ್ಷಕರೇ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಸೂರ್ಯದೇವನು ತೃತೀಯ ಭಾವದ ಸ್ವಾಮಿಗ್ರಹನಾಗಿದ್ದು ಮಕರ ರಾಶಿಯ ಗೋಚರದ ವೇಳೆಯಲ್ಲಿ ಮಿಥುನ ರಾಶಿಯ ಅಷ್ಟಮ ಭಾವದಲ್ಲಿ ಗೋಚರಿಸಲಿದ್ದಾನೆ ಸಾಮಾನ್ಯವಾಗಿ ಅಷ್ಟಮ ಭಾವದಲ್ಲಿ ಸೂರ್ಯದೇವನ ಗೋಚರ ಅಷ್ಟೊಂದು ಉಪಯುಕ್ತವಲ್ಲ ಎಂದು ಹೇಳಲಾಗುತ್ತದೆ ಆದರೂ ಇಲ್ಲಿ ಸೂರ್ಯದೇವನ ಜತೆಗೆ ಇತರೆ ಗ್ರಹ ನಕ್ಷತ್ರಗಳ ಪೂರಕ ಗೋಚರವು ಇಲ್ಲಿ ಸೂರ್ಯದೇವನ ಪ್ರಭಾವಗಳನ್ನು ಶುಭಕರವಾಗಿ ಪರಿವರ್ತಿಸಲಿವೆ ಹೀಗಾಗಿ ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಸಹ ವಿಶೇಷ ಶುಭ ಫಲಗಳನ್ನು ಹೊಂದಬಹುದಾಗಿದೆ ಇಲ್ಲಿ ಮೊಟ್ಟ ಮೊದಲಿಗೆ ಸೂರ್ಯದೇವನು ನಿಮ್ಮ ವ್ಯಕ್ತಿತ್ವದಲ್ಲಿ ಪ್ರಕೃತಿಯನ್ನುಂಟು ಮಾಡಲಿದ್ದಾನೆ ಈ ಅವಧಿಯಲ್ಲಿ ನಿಮ್ಮ ಆತ್ಮವಿಶ್ವಾಸದಲ್ಲಿ ವೃದ್ಧಿಯಾಗುವುದರ ಮೂಲಕ ನಿಮ್ಮಲ್ಲಿ ನಾಯಕತ್ವದ ಗುಣ ಸ್ವಭಾವಗಳು ವಿಕಸಿತಗೊಳ್ಳಲಿವೆ ಇದರಿಂದಾಗಿ ಇಲ್ಲಿ ನೀವು ಬಹುತೇಕ ಎಲ್ಲಾ ಕಡೆಗಳಲ್ಲಿಯೂ ಮುಂದಾಳತ್ವ ವಹಿಸುವಂತೆ ಕಂಡುಬರಲಿದ್ದೀರಿ ಇಲ್ಲಿ ನಿಮ್ಮಲ್ಲಿರುವ ಅಹಂಭಾವವೂ ಕೂಡ ಕ್ಷೀಣಿಸಲಿದ್ದು ಹೀಗಾಗಿ ಇಲ್ಲಿ ನೀವು ಗುರು ಹಿರಿಯರ ಮುಂದೆ ನಯ ವಿನಯತೆಯನ್ನು ತೋರಲಿದ್ದೀರಿ ಜತೆಗೆ ಇಲ್ಲಿ ನೀವು ನಿಮ್ಮ ಸಂಬಂಧಗಳನ್ನು ಅತ್ಯಂತ ಜಾಗ್ರತೆಯಿಂದ ಕಾಯ್ದುಕೊಳ್ಳಲಿದ್ದೀರಿ ಪರಿಣಾಮ ಸ್ವರೂಪ ಇಲ್ಲಿ ನಿಮಗೆ ಖಂಡಿತ ಇಚ್ಛಿತ ಫಲಗಳ ಪ್ರಾಪ್ತಿ ಉಂಟಾಗಲಿದೆ ಇನ್ನು ವ್ಯಾಪಾರ ಮತ್ತು ನೌಕರಿಯ ಕ್ಷೇತ್ರದಲ್ಲಿಯೂ ಸೂರ್ಯದೇವನು ಶುಭ ಫಲಗಳನ್ನೇ ಕರುಣಿಸಲಿದ್ದಾನೆ ಇಲ್ಲಿ ವಿಶೇಷವಾಗಿ ವ್ಯಾಪಾರಿ ಜಾತಕದವರು ಬರಪೂರ ಆದಾಯ ಹೊಂದುವ ಯೋಗಗಳು ನಿರ್ಮಾಣಗೊಳ್ಳಲಿವೆ ಇಲ್ಲಿ ನಿಮ್ಮ ವ್ಯಾಪಾರದಲ್ಲಿ ಉನ್ನತಿಯ ಜೊತೆಗೆ ಹೊಸ ಹೊಸ ಅವಕಾಶಗಳು ಕೂಡ ಖಂಡಿತ ಲಭಿಸಲಿವೆ ಇಲ್ಲಿ ನಿಮ್ಮ ಗ್ರಾಹಕರನ್ನ ನೀವು ಆಕರ್ಷಿಸಲಿದ್ದು ಆದಾಯದಲ್ಲಿ ವೃದ್ಧಿಯನ್ನ ಕಂಡುಕೊಳ್ಳಲಿದ್ದೀರಿ ಇಲ್ಲಿ ತಂದೆಯ ವ್ಯಾಪಾರದೊಂದಿಗೆ ಬೆಸೆದುಕೊಂಡಿರುವ ಜಾತಕದವರಿಗೂ ವಿಶೇಷ ಲಾಭದ ಪ್ರಾಪ್ತಿ ಉಂಟಾಗಲಿದ್ದು ಸ್ಟಾಕ್ ಮಾರ್ಕೆಟ್ ಕಮೋಡಿಟಿ ಸೆಕ್ಟರ್ ಕೂಡ ನಿಮ್ಮ ಪಾಲಿಗೆ ಫಲದಾಯಿಯಾಗಿ ಸಾಬೀತಾಗಲಿದೆ ಇಲ್ಲಿ ವಿವಿಧ ಮೂಲಗಳಿಂದಲೂ ಧನ ಸಂಪಾದಿಸುವ ಅವಕಾಶ ಖಂಡಿತ ನಿಮ್ಮದಾಗಿರಲಿದೆ ಇನ್ನು ನೌಕರಸ್ಥ ಜಾತಕದವರು ಕೂಡ ಇಲ್ಲಿ ವಿಶೇಷ ಫಲಗಳನ್ನು ಹೊಂದಿರಲಿದ್ದು ಕಾರ್ಯಸ್ಥಳದಲ್ಲಿ ಸಾಕಷ್ಟು ಉತ್ತಮ ಪ್ರದರ್ಶನ ತೋರಲಿದ್ದಾರೆ ಈ ವಿಶೇಷ ಅವಧಿಯಲ್ಲಿ ನೀವು ನಿಮ್ಮ ಪೆಂಡಿಂಗ್ ಕಾರ್ಯಗಳನ್ನು ಸಹ ಪೂರ್ಣಗೊಳಿಸಲಿದ್ದೀರಿ ಇಲ್ಲಿ ನಿಮ್ಮಲ್ಲಿ ಹೊಸ ಹುಮ್ಮಸ್ಸು ಹೊಸ ತೇಜಸ್ಸು ಕಂಡು ಬರಲಿದ್ದು ಜಟಿಲಾತಿ ಜಟೀಲ ಕಾರ್ಯಗಳಲ್ಲಿಯೂ ಸಫಲತೆ ಹೊಂದಲು ಸಾಧ್ಯವಾಗಲಿದೆ ಹೀಗಾಗಿ ಇಲ್ಲಿ ಸಹಜವಾಗಿಯೇ ನಿಮಗೆ ನಿಮ್ಮ ಸಹಕರ್ಮಿಗಳು ಸೇರಿದಂತೆ ಉನ್ನತ ಅಧಿಕಾರಿಗಳ ಪ್ರಶಂಸೆ ಲಭಿಸಲಿದೆ ಇಲ್ಲಿ ಸೂರ್ಯದೇವನ ವಿಶೇಷ ಗೋಚರ ವೇಳೆಯಲ್ಲಿ ನಿಮಗೆ ಪಾರಿವಾರಿಕ ಸುಖದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ ಇಲ್ಲಿ ನಿಮ್ಮಲ್ಲಿರುವ ಚತುರತೆಯು ಪಾರಿವಾರಿಕ ಸಂಬಂಧಗಳನ್ನು ಉತ್ತಮ ರೀತಿಯಲ್ಲಿ ನಿರ್ವಹಿಸಲಿದೆ ಅಲ್ಲದೆ ಇಲ್ಲಿ ನೀವು ನಿಮ್ಮ ಪರಿವಾರದ ಜವಾಬ್ದಾರಿಗಳನ್ನು ಸಹ ಅತ್ಯುತ್ತಮ ರೀತಿಯಲ್ಲಿ ನಿಭಾಯಿಸಬಲ್ಲವರಾಗಿ ಕಂಡುಬರಲಿದ್ದೀರಿ ವಿಶೇಷವಾಗಿ ಇಲ್ಲಿ ನಿಮ್ಮ ಪರಿವಾರದಲ್ಲಿನ ಕಿರಿಯ ಸದಸ್ಯರನ್ನ ನೀವು ವಿಶ್ವಾಸಕ್ಕೆ ತೆಗೆದುಕೊಳ್ಳಲಿದ್ದು ಅವರ ಬೇಕು ಬೇಡಗಳಿಗೆ ಸ್ಪಂದಿಸುವ ಕಾರ್ಯವನ್ನು ಮಾಡಲಿದ್ದೀರಿ ಹೀಗಾಗಿ ಇದು ಖಂಡಿತ ನಿಮ್ಮ ಗೌರವಾದರಗಳಲ್ಲಿ ಹೆಚ್ಚಳವನ್ನು ಉಂಟು ಮಾಡಲಿದೆ ಇನ್ನು ಈ ವಿಶೇಷಾವಧಿಯಲ್ಲಿ ನಿಮ್ಮ ಸಂತಾನ ಪಕ್ಷವೂ ಕೂಡ ಸಾಕಷ್ಟು ಸದೃಢವಾಗಿ ಕಂಡುಬರಲಿದೆ ಇಲ್ಲಿ ನಿಮ್ಮ ಸಂತಾನದ ಬಹುತೇಕ ಕಾರ್ಯಗಳು ಸಫಲದಾಯಕವಾಗಿ ಸಂಪನ್ನಗೊಳ್ಳಲಿವೆ ಇಲ್ಲಿ ನಿಮ್ಮ ಸಂತಾನದ ಶೈಕ್ಷಣಿಕ ಸಾಧನೆ ಖಂಡಿತ ನಿಮ್ಮಲ್ಲಿ ಸಂತಸವನ್ನು ಉಂಟು ಮಾಡಲಿದೆ ಇನ್ನು ಸೂರ್ಯದೇವನ ಈ ವಿಶೇಷ ಗೋಚರವು ನಿಮಗೆ ದಾಂಪತ್ಯ ಸುಖವನ್ನು ಸಹ ಕರುಣಿಸಲಿದೆ ಇಲ್ಲಿ ನಿಮ್ಮ ದಾಂಪತ್ಯ ಜೀವನದಲ್ಲಿ ಮಧುರತೆ ಕಂಡುಬರಲಿದ್ದು ಸತಿಪತಿಗಳ ಮಧ್ಯದಲ್ಲಿ ಸಾಕಷ್ಟು ಅನ್ಯೋನ್ಯತೆ ಇರಲಿದೆ ವಿಶೇಷವಾಗಿ ಇಲ್ಲಿ ನಿಮ್ಮ ಸಂಗಾತಿಯ ಸಹಕಾರದ ಪ್ರಾಪ್ತಿಯೂ ಕೂಡ ನಿಮಗೆ ಉಂಟಾಗಲಿದೆ ಇಲ್ಲಿ ಸೂರ್ಯದೇವನ ಈ ಮಹಾಪರಿವರ್ತನೆಯೂ ಸಂತಾನ ವಂಚಿತ ಜಾತಕದರ ಪಾಲಿಗೂ ಒಂದು ವರದಾನದಂತೆ ಸಾಬೀತಾಗಲಿದ್ದು ಇಲ್ಲಿ ಸಂತಾನ ಪ್ರಾಪ್ತಿಯ ಯೋಗವನ್ನು ಸದೃಢಗೊಳಿಸಲಿರುವ ಸೂರ್ಯದೇವನು ಶುಭ ಮುನ್ಸೂಚನೆಯೊಂದನ್ನು ಕರುಣಿಸಲಿದ್ದಾನೆ ಇನ್ನು ಲವ್ ರಿಲೇಷನ್ಶಿಪ್ ಸಂಬಂಧಿಯು ಸೂರ್ಯದೇವನ ಮಹಾಪರಿವರ್ತನೆಯೂ ಸಾಕಷ್ಟು ಸಕಾರಾತ್ಮಕ ರೀತಿಯಲ್ಲಿ ಸಾಬೀತಾಗಲಿದೆ ಇಲ್ಲಿ ಸಮಯ ಅದೆಷ್ಟು ಶುಭಕರವಾಗಿರಲಿದೆ ಎಂದರೆ ಇಲ್ಲಿ ನೀವು ನಿಮ್ಮ ಮನವಿಚ್ಚಿತ್ತರ ಮುಂದೆ ಪ್ರೇಮ ಪ್ರಸ್ತಾವಿರಾದರೆ ಖಂಡಿತ ನಿಮ್ಮ ಪ್ರಸ್ತಾವಕ್ಕೆ ಸ್ವೀಕೃತಿ ಲಭಿಸಬಹುದಾಗಿದೆ ಜತೆಗೆ ಈಗಾಗಲೇ ಲವ್ ರಿಲೇಷನ್ಶಿಪ್ನಲ್ಲಿರುವ ಜಾತಕದವರಿಗೆ ಇಲ್ಲಿ ಲವ್ ಕಮ್ ಅರೇಂಜ್ ಮ್ಯಾರೇಜ್ನ ಅವಕಾಶಗಳು ಲಭಿಸಲಿವೆ ವಿಶೇಷವಾಗಿ ಇಲ್ಲಿ ಸೂರ್ಯದೇವನ ಈ ಗೋಚರವು ನಿಮ್ಮ ಹದಗೆಟ್ಟು ಹೋಗಿದ್ದ ಸಂಬಂಧಗಳನ್ನು ಸುಧಾರಿಸುವ ಕಾರ್ಯವನ್ನ ಮಾಡಲಿದೆ ಇಲ್ಲಿ ಖಂಡಿತ ನಿಮ್ಮಿಂದ ಮುನಿಸಿಕೊಂಡಿದ್ದ ಸಂಬಂಧಗಳು ಮತ್ತೆ ನಿಮ್ಮೊಂದಿಗೆ ಬೆಸೆದುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿರಲಿದೆ ಇಲ್ಲಿ ರಾಜಕೀಯ ಕ್ಷೇತ್ರದಲ್ಲಿರುವ ಜಾತಕದವರ ಪಾಲಿಗೂ ಸಮಯ ವಿಶೇಷವಾಗಿರಲಿದ್ದು ಇಲ್ಲಿ ನಿಮಗೆ ರಾಜಕೀಯ ಕ್ಷೇತ್ರದಲ್ಲಿ ಮಾನಸಮ್ಮಾನದ ಪ್ರಾಪ್ತಿಯಾಗುವುದರೊಂದಿಗೆ ಹೆಚ್ಚಿನ ಜವಾಬ್ದಾರಿಯ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ ಇನ್ನು ಈ ವಿಶೇಷಾವಧಿಯಲ್ಲಿ ನಿಮಗೆ ಯಾತ್ರೆಗಳ ಯೋಗಗಳು ಕೂಡ ಪ್ರಬಲವಾಗಿರಲಿದ್ದು ಈ ಯಾತ್ರೆಗಳೂ ಕೂಡ ಸುಖ ರೀತಿಯಲ್ಲಿ ಸಂಪನ್ನಗೊಳ್ಳಿವೆ ಇಲ್ಲಿ ವಿದೇಶಿಯ ಯಾತ್ರೆಗಳ ತನಕದ ಯೋಗ ನಿಮ್ಮದಾಗಿರಲಿದೆ ಜತೆಗೆ ಇಲ್ಲಿ ವಿದೇಶಿಯ ಕಾರ್ಯಗಳಲ್ಲಿಯೂ ನಿಮಗೆ ಶಸ್ಸಿನ ಪ್ರಾಪ್ತಿ ಉಂಟಾಗಲಿದೆ ಇನ್ನು ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಸೂರ್ಯದೇವನ ಈ ವಿಶೇಷ ಗೋಚರ ಸಾಕಷ್ಟು ಅದೃಷ್ಟದಾಯಿಯಾಗಿ ಸಾಬೀತಾಗಲಿದೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಬಹುತೇಕ ಇಚ್ಛಿತ ಫಲಗಳ ಪ್ರಾಪ್ತಿ ಉಂಟಾಗಲಿದೆ ಇಲ್ಲಿ ವಿದ್ಯಾರ್ಥಿಗಳು ತಮ್ಮ ಓದಿನ ಪ್ರತಿ ಪೂರ್ಣ ಪ್ರಮಾಣದ ಏಕಾಗ್ರತೆಯನ್ನು ಹೊಂದಿರಲಿದ್ದು ಕಡಿಮೆ ಸಮಯದಲ್ಲಿ ಅಧಿಕ ಜ್ಞಾನಾರ್ಜನೆಯನ್ನು ಪಡೆಯಲಿದ್ದಾರೆ ಒಂದೊಮ್ಮೆ ಇಲ್ಲಿ ವಿದ್ಯಾರ್ಥಿಗಳು ಯಾವುದಾದರೂ ಪರೀಕ್ಷೆ ಅಥವಾ ಸಂದರ್ಶನಗಳು ಎದುರಿಸುತ್ತಾರಾದರೆ ಇಲ್ಲಿಯೂ ಕೂಡ ಉತ್ತಮ ಪ್ರದರ್ಶನ ತೋರಲಿದ್ದಾರೆ ವಿಶೇಷವಾಗಿ ಇಲ್ಲಿ ಸರ್ಕಾರಿ ನೌಕರಿಯ ಸಂಬಂಧ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೆಯುತ್ತಾರಾದರೆ ಬಹುತೇಕ ಶುಭ ಫಲಗಳನ್ನೇ ಪಡೆದುಕೊಳ್ಳಲಿದ್ದಾರೆ ಇಲ್ಲಿ ಸರ್ಕಾರಿ ನೌಕರಿಯೊಂದಿಗೆ ಬೆಸೆದುಕೊಂಡಿರುವ ಜಾತಕದವರು ಕೂಡ ಸಾಕಷ್ಟು ಲಾಭವನ್ನು ಹೊಂದಲಿದ್ದು ಇಲ್ಲಿ ಅತಿರಿಕ್ತ ಮೂಲಗಳಿಂದಲೂ ನಿಮಗೆ ಆದಾಯದ ಪ್ರಾಪ್ತಿ ಉಂಟಾಗಲಿದೆ ಇನ್ನು ಸರ್ಕಾರಿ ಕಾರ್ಯಗಳು ಕೂಡ ಇಲ್ಲಿ ಸರಾಗವಾಗಿ ಸಂಪನ್ನವಾಗಲಿದ್ದು ಆಯಾವ ಸರ್ಕಾರಿ ಕಾರ್ಯ ಬಹು ದಿನಗಳಿಂದಲೂ ನೆನೆಗುದಿಗೆ ಬಿದ್ದತ್ತೋ ಅದು ಕೂಡ ಸರಳ ರೀತಿಯಲ್ಲಿ ಪೂರ್ಣಗೊಳ್ಳಲಿದೆ ಇನ್ನು ಆರೋಗ್ಯ ಸಂಬಂಧಿಯೂ ಈ ಸಮಯ ವಿಶೇಷವಾಗಿರಲಿದ್ದು ಇಲ್ಲಿ ನಿಮಗೆ ಬಹುತೇಕ ಉತ್ತಮ ಫಲಗಳೇ ಲಭಿಸಲಿವೆ ವಿಶೇಷವಾಗಿ ಇಲ್ಲಿ ದೀರ್ಘಕಾಲದ ರೋಗಗಳಿಗೆ ಉತ್ತಮ ಚಿಕಿತ್ಸೆಯೂ ದೊರೆಯಬಹುದಾಗಿದ್ದು ಬಹುದೊಡ್ಡ ನಿರಾಳತೆ ನಿಮ್ಮದಾಗಿರಲಿದೆ ಒಟ್ಟಾರೆಯಾಗಿ ಇಲ್ಲಿ ಸೂರ್ಯದೇವನ ಮಹಾ ಗೋಚರವು ಬಹುತೇಕ ಶುಭಕರವಾಗಿ ಸಾಬೀತಾಗಲಿದ್ದು ಇಲ್ಲಿ ಈ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು ಇನ್ನು ಈ ವಿಶೇಷ ಸಮಯದಲ್ಲಿ ನೀವು ಪ್ರತಿದಿನವೂ ಕೂಡ ಸೂರ್ಯದೇವನಿಗೆ ತಾಮ್ರದ ಲೋಟದಲ್ಲಿ ಜಲವನ್ನು ಸಮರ್ಪಿಸುವುದು ಪ್ರತಿ ಭಾನುವಾರದ ದಿನದಂದು ಗೋಧಿ ಅಥವಾ ಬೆಲ್ಲವನ್ನು ದಾನವಾಗಿ ನೀಡುವುದು ಮಾಡಬೇಕು ಇದರಿಂದಾಗಿ ಈ ದಿನಗಳು ನಿಮಗೆ ಹೆಚ್ಚು ಸಮೃದ್ಧಿಯ ಫಲಗಳನ್ನು ಖಂಡಿತ ಹೊತ್ತು ಬರಲಿವೆ ವೀಕ್ಷಕರೇ ವರ್ಷದ ಮೊದಲ ಸೂರ್ಯಗ್ರಹದ ಮಹಾಪರಿವರ್ತನೆ ಕುರಿತಾಗಿರುವ ವಿಶೇಷ ಮಾಹಿತಿ ಇದಾಗಿದ್ದು ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಜತೆಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ